Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ನಾನು ಶೂನ್ಯದಿಂದ ಬಂದು ಇವತ್ತು 800 ಜನ ಅನಾಥರು, ನಿರಾಶ್ರಿತರನ್ನು ನೋಡಿಕೊಳ್ಳುವ ಶಕ್ತಿ ದೇವರು ಕೊಟ್ಟಿದ್ದಾನೆ. ಅದು ನನ್ನ ಕೈಯಿಂದ ಅಲ್ಲ, ಜನರ ಆಶೀರ್ವಾದದಿಂದ ಈ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಆಟೋರಾಜ ಎಂದೇ ಖ್ಯಾತಿ ಹೊಂದಿರುವ ಟಿ ರಾಜ ತಿಳಿಸಿದರು. ನಗರದ ಆರ್ಸಿ ರಸ್ತೆ ರಂಗೋಲಿಹಳ್ಳಿ ಬಳಿ ಸೇರಾ ಕೇರ್ ಎಚ್ಡಿಬಿ ವ್ಯಾಯಾಮ ಥೆರಪಿ ಸೆಂಟರ್ನಲ್ಲಿ ಸಾರ್ವಜನಿಕರಿಗೆ ಉಚಿತ ಚಿಕಿತ್ಸೆಯ ಕಾರ್ಯಕ್ರಮಕ್ಕೆ ಶುಕ್ರವಾರದಂದು ಆಗಮಿಸಿ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸೇರಾಕೇರ್ ಕಂಪನಿಯು ನಮಗೆ ಕಳೆದ 15 ವರ್ಷಗಳಿಂದಲೂ ಚಿರಪರಿಚಿತವಾಗಿದ್ದು, ನಮ್ಮ ಆಶ್ರಮದಲ್ಲಿರುವ 800 ಜನ ನನ್ನ ಕುಟುಂಬವನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪ್ರತಿ 3 ತಿಂಗಳಿಗೆ 5ರಿಂದ 6 ಲಕ್ಷ ರು ಡೊನೇಷನ್ ಕೊಡುತ್ತಿದ್ದಾರೆ. 1 ರುಗಳ ಭಿಕ್ಷೆಯನ್ನು ಅಮ್ಮಂದಿರು ಕೊಡುತ್ತಿದ್ದಾರೆ. ನನ್ನ ಜನರು ಭಿಕ್ಷೆ ಬೇಡಬಾರದು ಎಂದು ನಾನೇ ಭಿಕ್ಷೆ ಬೇಡುವ ಪ್ರಾಜೆಕ್ಟ್ ಪ್ರಾರಂಭಿಸಿದೆ. ಜನರು ದಿನೇ ದಿನೇ 1 ರು ಭಿಕ್ಷೆ ಕೊಡುತ್ತಿದ್ದಾರೆ ಎಂದರು. ಈಗಾಗಲೇ ದೊಡ್ಡ ರೀತಿಯಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ಅವಾರ್ಡ್ ಕೊಟ್ಟಿದ್ದಾರೆ. ನನ್ನನ್ನು ಆಟೋ ರಾಜ ಎಂದೇ ಎಲ್ಲರೂ ಕರೆಯುತ್ತಾರೆ. ಹೀಗೆ ಕರೆದರೆ ನನಗೆ ಸಂತೋಷವಾಗುತ್ತದೆ. ಕರ್ನಾಟಕದಲ್ಲಿರುವ ಎಲ್ಲ ಸೇರಾಕೇರ್ ಅವರು ನನಗೆ ಹೆಚ್ಚಿನ ಸಹಾಯ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು. ನನ್ನ ಸೇವೆ ನಿರಾಶ್ರಿತರಿಗಾಗಿ, ಅನಾಥರಿಗಾಗಿ, ಬೀದಿಯಲ್ಲಿ ಬಿದ್ದವನನ್ನು ನನ್ನವರು ಎಂದು ಸಾಕುತ್ತಿದ್ದೇನೆ. ಈಗಾಗಲೇ ನನ್ನ ಆಶ್ರಮದಲ್ಲಿ 800 ಜನರನ್ನು ಸಾಕುತ್ತಿದ್ದೇನೆ. ಕಳೆದ 28 ವರ್ಷದಿಂದ ಈ ಸೇವೆ ಮಾಡುತ್ತಿದ್ದೇನೆ. ನಾನು ಶೂನ್ಯದಿಂದ ಬಂದು ಇವತ್ತು 800 ಜನರನ್ನು ನೋಡಿಕೊಳ್ಳುವ ಶಕ್ತಿ ದೇವರು ಕೊಟ್ಟಿದ್ದಾನೆ. ಅದು ನನ್ನ ಕೈಯಿಂದ ಅಲ್ಲ, ಜನರ ಆಶೀರ್ವಾದದಿಂದ ಈ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು. ನಾನು ಚಿಕ್ಕ ವಯಸ್ಸು ಇರುವಾಗ ಚಟಕ್ಕೆ ಬಿದ್ದು ಜೈಲಿಗೆ ಹೋಗಿ ಪರಿವರ್ತನೆಯಾಗಿ ನಾನು ಬೀದಿಯಲ್ಲಿ ಮಲಗಿದ್ದೆನು. ದೇವರು ನನಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಪರಿವರ್ತನೆಯಾದ ಮೇಲೆ ಈ ಕೆಲಸ ಪ್ರಾರಂಭಿಸಲಾಯಿತು. ನಿರಾಶ್ರಿತರಿಗಾಗಿ ಒಂದು ಆಸ್ಪತ್ರೆ ನಿರ್ಮಿಸುವ ಗುರಿ ಹೊಂದಿದ್ದೇನೆ. ಅನಾಥರಿಂದ ಈ ಆಸ್ಪತ್ರೆಯಲ್ಲಿ ಯಾವ ಹಣ ಪಡೆಯಬಾರದು, ಉಚಿತ ಚಿಕಿತ್ಸೆ ಕೊಡಲಾಗುವುದು. ಈಗಾಗಲೇ ಕೆಲಸ ಆರಂಭವಾಗಿದೆ. ಇನ್ನೆರಡು ತಿಂಗಳಲ್ಲಿ ಕೆಲಸ ಆರಂಭವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಥರದ ಇಡೀ ಎಲ್ಲ ಕಡೆ ಗೊತ್ತು. ನಾವು ನೋಡಿದ್ದೀವಿ ಮೊಬೈಲಲ್ಲಿ, ವಾಟ್ಸಪ್ಪಲ್ಲೆಲ್ಲ, ಇದರಲ್ಲಿ ಫೇಸ್ಬುಕ್ ಎಲ್ಲ ನೋಡ್ತಾ ಇದ್ದೀವಿ.
ಹೌದೌದು. ಹೌದು.
ನಮ್ಮ ಮಿಸಸ್ ಕೂಡ ಫ್ಯಾನ್ ಆಗಿದೆ.
ತುಂಬಾ ಧನ್ಯವಾದಗಳಣ್ಣ. Thank you ಅಣ್ಣ, thank you so much.
ಅದ್ರ ಮುಂದೆ ಏನಾರ ಬೇರೆ ಥರ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಾ?
ಈಗ 200 ಬೆಡ್ ಹಾಸ್ಪಿಟಲ್ ಮಾಡಬೇಕು ನಿರಾಶ್ರಿತರ ಕಾಲಿಗೆ, ಭಿಕ್ಷುಕರು, ಅನಾಥರಿಗಾಗಿ. ನಾನು ವಿತೌಟ್ ಎನಿ ದುಡ್ಡು ತಗೋಬಾರ್ದು ಅವ್ರ ಹತ್ರ, ಉಂಡಿ ಬೇಕಂತ ಇಟ್ಬಿಟ್ಟು ಫ್ರೀ ಶಿಕ್ಷೆ ಕೊಡಬೇಕು ಅಂತ 200 ಬೆಡ್ ಹಾಸ್ಪಿಟಲ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 80 ಬೆಡ್ ಸ್ಟಾರ್ಟ್ ಮಾಡಿ ಆಯ್ತು. ಇನ್ನೂ 120 ಬೆಡ್ ಮಾಡಬೇಕು. ಇನ್ನೊಂದು ಒಂದು ತಿಂಗಳಲ್ಲಿ, ಒಂದೆರಡು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ನಿಮ್ಮ ಹೆಸರು?
ಆಟೋ ರಾಜ ಅಂತ. ಅದೇ ಫೆಮಿಲಿಯರ್ ಹೆಸರು ಸರ್. ನೀವು ಮೀಡಿಯಾ ಅವರೇ, ನೀವೇ ನಮ್ಗೆ ಆ ಹೆಸರು ಕೊಟ್ಟಿದ್ದೀರಾ. ಅದು ಉಳಿಸ್ಕೊಂಡು ಹೋಗ್ತೀನಿ ಖಂಡಿತ.
ಕಾರ್ಯಕ್ರಮದಲ್ಲಿ ಸೇರಾಕೇರ್ ಕಂಪನಿಯ ಬಸವರಾಜ್, ಛಾಯಾಶ್ರೀ, ಪ್ರೇಮ, ಸುಪ್ರಿಯಾ, ಸಾತ್ವಿಕ್, ಸಂಧ್ಯಾ, ಐಶ್ವರ್ಯ, ಅರ್ಫಾ, ಪ್ರೀತಿ, ಸಿಂಧು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.